ಟಗರಿನ ಕಾಳಗದಲ್ಲಿ ಏನು ಶಿವಮೊಗ್ಗದ ರಾಬರ್ಟ್ ಕುರಿ ತನ್ನ ಮಾಲೀಕನ ಗೆಲುವಿಗೋಸ್ಕರ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಪಂದ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿತ್ತು. ಆದರೆ ಕಣದಲ್ಲೇ ವೀರಮರಣವನ್ನು ಒಪ್ಪಿದಂತಹ ರಾಬರ್ಟ್ ಈಗ ನಮ್ಮಲ್ಲಿಲ್ಲ. ಬಹುಶಃ ಇಂತಹ ರಾಬರ್ಟ್ ಕುರಿಗಳನ್ನು ನಾವು ಎಲ್ಲೂ ಕಾಣಲು ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಕ್ರೀಡಾಭಿಮಾನಿಗಳು, ಟಗರು ಪ್ರೇಮಿಗಳು ಹಾಗೂ ಭಕ್ತರು ದಯವಿಟ್ಟು ಒಂದು ನಿಮಿಷಗಳ ಕಾಲ ಆ ಒಂದು ರಾಬರ್ಟ್ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಮೌನಾಚರಣೆಯನ್ನು ಮಾಡೋದ್ರ ಮೂಲಕ ಹೊನ್ನಾಳಿ ಹಬ್ಬವನ್ನು ಇನ್ನಷ್ಟು ಮೇಲ್ಪಂಕ್ತಿಯಲ್ಲಿ ಕೂರಿಸುವಂಥ ಕೆಲಸ ಮಾಡೋಣ. ದಯವಿಟ್ಟು ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡೋದ್ರ ಮುಖಾಂತರ ಈ ಒಂದು ರಾಬರ್ಟ್ ಟಗರಿಗೆ ಮೌನಾಚರಣೆ ಮಾಡಿ ಭಾವಪೂರ್ವ ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು. ಯಾಕಂದ್ರೆ ಈ ಬಾರಿ ಟಗರಿಲ್ಲ ನಮ್ಮ ಹತ್ರ, ಆದರೆ ಅದರ ಗೆಲುವಿದೆ. ಮೊನ್ನೆ ಹೊಳಲೂರಲ್ಲಿ ಕೂಡ 1 ಲಕ್ಷ ಬಹುಮಾನವನ್ನು ಪಡೆದಿತ್ತು. ಇಲ್ಲೂ ಕೂಡ 40,000 ಬಹುಮಾನವನ್ನು ಪಡೆದಿದೆ. ಇದನ್ನ ಮೌನಾಚರಣೆ ನಂತರ ಈ ಒಂದು ದೇವಸ್ಥಾನದ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ
ನಮಗೆ ಈ ಥರ ರಾಬರ್ಟ್ ಹೆಸರು ಮಾಡ್ಕೊಡತ್ತೆ ನಾವು ಅನ್ಕೊಂಡಿರಲಿಲ್ಲ. ನಮ್ಮ ಅಣ್ಣಂದಿರೆಲ್ಲ ಊರಿಗೆ ಹೋಗಿದ್ದಾರೆ ಬಾಗಲಕೋಟೆಗೆ, ಅದಕ್ಕೆ ಅವರು ಇವತ್ತು ಬರಲಿಲ್ಲ. ಅವರು ಇನ್ನೊಂದು ಕುರಿ ತರಕ್ಕೆ ಹೋಗಿದ್ದಾರೆ. ಇಲ್ಲಿರೋರಿಗೆಲ್ಲ ಅಕ್ಕ ತಂಗಿ ಅಣ್ಣ ತಮ್ಮವರಿಗೆಲ್ಲ ಒಂದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಮಿಟಿಯವರಿಗೂ ಧನ್ಯವಾದಗಳು, ಇಲ್ಲಿ ತನಕ ನಮಗೆ ಕರೆಸಿ ಪ್ರೈಸ್ ಕೊಟ್ಟಿದ್ದಕ್ಕೆ. ರಾಬರ್ಟು ಇಷ್ಟು ಹೆಸರು ಮಾಡುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿಲ್ಲ ನಾವು ಇಷ್ಟು ಜಲ್ದಿ. ಆದ್ರೆ ಅವತ್ತೇನೋ ಸಿಂಗಲ್ ಕೊಂಬೆ ಹೊಡ್ತಾ ಬಿದ್ದು ಸ್ವಲ್ಪ ಸತ್ತೋಯ್ತು ಅಷ್ಟೇ ಅದು. ಮತ್ತೆ ತರ್ತೀವಿ ಕುರಿ. Thanks, thanks ಎಲ್ಲರಿಗೂ thanks.
ಪಣಕ್ಕಿಟ್ಟು ತನ್ನ ಜೀವವನ್ನು ಕಳ್ಕೊಂಡು ಈ ಒಂದು ಕಣದಿಂದ ಹೋಗಿದೆ. ಬಹಳ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಆ ಕುರಿಯ ಮಾಲೀಕರಿಗೆ 10ರಿಂದ 15 ಲಕ್ಷ ಕೊಡ್ತೀವಿ ಅಂದ್ರು ಕೂಡ ಆ ಕುರಿಯನ್ನು ಕೊಟ್ಟಿರಲಿಲ್ಲ. ಅವತ್ತು ರಾತ್ರಿ ಅವರು ಹಾಕಿರಂತ ಕಣ್ಣೀರನ್ನ ಇಲ್ಲಿ ಕೂತಿರುವ ಎಲ್ಲಾ ತಾಯಂದಿರು ಯಾರಾದ್ರೂ ನೋಡಿದ್ದಿದ್ರೆ ಅವತ್ತು ಯಾರು ಕೂಡ ನಿದ್ರೆ ಮಾಡ್ತಿದ್ದಿಲ್ಲ ಅಂತ ಒಂದು ಸಂಕಟ ಅವರು ಅನುಭವಿಸಿದ್ದಾರೆ. ಆದ್ರೆ ಅವರಿಗೆ ಒಂದು ಗೌರವ ಕೊಡಬೇಕು, ಅವರಿಗೊಂದು ಸಮಾಧಾನವನ್ನ, ಸಂತಾಪವನ್ನ ಸೂಚಿಸಬೇಕು ಅಂತ ಹೇಳ್ತಾ ಅವರಿಗೆ ಒಂದು ವಿಶೇಷವಾದ ಒಂದು ಶೀಲ್ಡ್ ಅನ್ನ ನಮ್ಮ ಹುಡುಗರು, ಕಮಿಟಿಯವರು ಹೋಗಿ ಬಹಳ ವಿಶೇಷವಾಗಿ ಕೂತ್ಕೊಂಡು ವಿಶೇಷವಾದ ಒಂದು ಶೀಲ್ಡ್ ಅನ್ನ ರೆಡಿ ಮಾಡಿ ಅವ್ರನ್ನ ಇವತ್ತು ವೇದಿಕೆಗೆ ಕರೆಸಿ ಈ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ಈ ಒಂದು ಸನ್ಮಾನವನ್ನ ವಿತರಣೆಗೆ ದಯಮಾಡಿ ಸಿದ್ದೇಶ್ ಅವರು ಬಂದು ಅವರಿಗೆ ಈ ಒಂದು ಕರೆಯನ್ನು ಕೊಡಬೇಕು. ಬನ್ನಿ ಸಿದ್ದೇಶ್, ಬೇಗ.